ಪ್ರಿಯಾ ಮೇಡಮ್ಗೆ, ಸೋಮಶೇಖರ್ ಸರ್ಗೆ, ಲಯನ್ ಸೋಮಶೇಖರ್ ಸರ್ಗೆ, ಪ್ರಿಯದರ್ಶಿನಿ ಮೇಡಮ್ಗೆ, ಲೋಕೋಪಯೋಗಿ ಇಲಾಖೆಗೆ, ಸರ್ ಎಂ ವಿಶ್ವೇಶ್ವರಗೆ. ಪ್ರಿಯದರ್ಶಿನಿ ಮೇಡಮ್ಗೆ.
ಪರೋಕ್ಷವಾಗಿ ಪ್ರತ್ಯಕ್ಷವಾಗಿ ಈ ಇಬ್ಬರಿಗೂ ಶ್ರಮಿಸಿದ, ದುಡಿದ, ಪಾಪದ ಕೊಳವನ್ನು ಮಳೆ ನೀರಲ್ಲಿ ತೊಳೆದ ಎಲ್ಲರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳು. ಸತ್ಯಮೇವ ಜಯತೆ, ಸತ್ಯಮೇವ ಜಯತೆ. ಲೋಕೋಪಯೋಗಿ ಇಲಾಖೆ ನನ್ನ ಆತ್ಮೀಯ ಅಧಿಕಾರಿಗಳೇ, ಪ್ರೀತಿಯ ನೌಕರರೇ, ಇಂದು ಇಂದು ಲೋಕೋಪಯೋಗಿ ಇಲಾಖೆಯ ಎರಡು ಮತಕ್ಷೇತ್ರದ ಫಲಿತಾಂಶ ಬಂದಿದೆ. ರಾಜ್ಯದಲ್ಲಿ ಪ್ರಥಮ ಬಾರಿಗೆ ಲೋಕೋಪಯೋಗಿ ಇಲಾಖೆಯ ಕೃಷ್ಣಯ್ಯ ಎಂಬ ಅಭ್ಯರ್ಥಿ ಮೊದಲನೇ ಬಾರಿಗೆ ನ್ಯಾಯಾಲಯದ ಕಡೆಗಡತ್ತಿ ಈ ಚುನಾವಣೆಗೆ ತಡೆಯಾಜ್ಞೆ ತಂದಿದ್ದು. ಯಾಕೆ ತಂದಿದ್ದು? ಅಕ್ರಮ ಮತದಾರರ ಪಟ್ಟಿ, ಅಕ್ರಮ ಮತದಾರರ ಪಟ್ಟಿ ಆ ತಯಾರು ಮಾಡಿದ ಪುಣ್ಯಾತ್ಮ ಯಾರೋ ಗೊತ್ತಿಲ್ಲ. ಹಾ, ಆ ಪುಣ್ಯಾತ್ಮಗಿಂದು ಸೋಲಾಗಿದೆ. ಇದು ಸರ್ಕ ಇಡೀ ರಾಜ್ಯ ಸರ್ಕಾರಿ ನೌಕರ ಏಳು ಲಕ್ಷ ಜನರ ತೀರ್ಮಾನ. ಇಂಥ ಮೋಸಗಾರರು, ಇಂಥ ವಂಚಕ, ನಯವಂಚಕರು ಈ ಸಂಘದಲ್ಲಿ ಇರಬಾರ್ದು ಅಂತ ಕೊಟ್ಟ ನೌಕರ ತೀರ್ಮಾನ ಇದು. ಇದು ಇಡೀ ರಾಜ್ಯದಲ್ಲಿರುವ ಸರ್ಕಾರಿ ನೌಕರರ ಎಚ್ಚರಿಕೆ. ತಿಳ್ಕೊಳ್ಳಿ, ಇನ್ಮೇಲೆ ಯಾವುದೇ ತರ ಮೋಸ ಮಾಡಿದವ್ರಿಗೆ ಈ ಸಂಘದಲ್ಲಿ ಅವಕಾಶ ಇಲ್ಲ, ಜಾಗ ಇಲ್ಲ ಅನ್ನೋದು ಇಡೀ ಲೋಕೋಪಯೋಗಿ ಇಲಾಖೆ ರಾಜ್ಯಕ್ಕೆ ಸಾಕ್ಷಿ. ಇದು ನನ್ನ ಇಲಾಖೆಯ ಎಲ್ಲ ಅಧಿಕಾರಿಗಳು, ನೌಕರರು, ನನ್ನ ಆತ್ಮೀಯ ಮಿತ್ರರು, ಮತ್ತೆ ಪ್ರತ್ಯಕ್ಷವಾಗಿ ಪರೋಕ್ಷ ಸರ್ಕಾರದ ಎಲ್ಲರ ಜಯ. ಈ ರಾಜ್ಯದ ಈ ರಾಜ್ಯದ ಏಳು ಲಕ್ಷ ಸರ್ಕಾರಿ ನೌಕರರ ಜಯ. ನಿಮ್ಮೆಲ್ಲರಿಗೂ ಒಂದಸ್ತೇನೆ, ಯಾವಾಗಲೇ ಆಗ್ಲಿ ದುಷ್ಟ ಶಕ್ತಿ ಜಾಸ್ತಿ ಮೆರೆದಾಗ ಶ್ರೀಕೃಷ್ಣ ಅವತಾರ ತಗೊಳ್ಳಿ ಬಂದೇ ಬರ್ತಾರಂತೆ. ಅದೇ ರೀತಿ ಅದೇ ರೀತಿ ಪಾಂಚಜನ್ಯ ಶಂಕುಂತರ ಶ್ರೀಕೃಷ್ಣ ಶಂಖ ಊದಂಗೆ ಪಾಂಚಜನ್ಯ ಪಂಚಧ್ಯೇಯ ಪಂಚಯೋಜನದೊಂದಿಗೆ ನಾನು ಮುಂದಕ್ಕೆ ಬಂದ್ರೆ ನೀವೆಲ್ಲ ಅದಕ್ಕೆ ಸಾಕ್ಷಿಭೂತರಾಗಿದ್ದೀರಾ. ನಿಮ್ಮೆಲ್ಲರಿಗೂ ನನ್ನ ನಮಸ್ಕಾರಗಳು. ನಿಜವಾಗ್ಲೂ ನಾನು ನಾನು ನಿಜವಾಗ್ಲೂ ನಿಮ್ಮೆಲ್ಲರಿಗೂ ಚಿರನುಡಿ. ಎಲ್ಲರಿಗೂ
ನಾನು ಈ ಜಾಗಕ್ಕೆ
ಆಯ್ಕೆ ಆಗಿ
ಆಯ್ಕೆ ಆಗಿದ್ದಕ್ಕೆ ನನ್ಗೆ ವೋಟ್ ಮಾಡಿ ಗೆಲ್ಸಿರೋ ಎಲ್ಲಾ ಅಧಿಕಾರಿ ನೌಕರರಿಗೆ ನನ್ನ ಹೃದಯದಿಂದ ನಾನು ನಮಸ್ಕಾರ ಹೇಳ್ತೀನಿ. ಹೆಣ್ಮಕ್ಳು ಅಂತ ಹೇಳಿ ಯಾರು ನಮ್ಮ ತಾತ್ಸಾರ ಮಾಡಬಾರ್ದು.
ತಾತ್ಸಾರ ಮಾಡ್ಬೋದು.
ನಾವು ನಿಂತು ಕೆಲಸ ಮಾಡ್ತೀವಿ, ನಮಗೂ ಒಂದು ಆ, ಅವಕಾಶ ಕೊಡಿ. ಹ ನಾವು ಪಂಚ ಯೋಜನೆ ತಗೊಂಡಿದೀವಿ, ಅದನ್ನ ಅದೇ ತರ ಮಾಡಿ ಅನುಷ್ಠಾನ ಮಾಡ್ತೀವಿ. ಸೊ ಎಲ್ಲರಿಗೂ ಧನ್ಯವಾದಗಳು ಹೇಳ್ತೀನಿ.